ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ಯಾರು ಅರಿಯದ ನನ್ನ ಚೆನ್ನಾಗಿ ಅರಿತು ಹುಡುಕಿ ಬಂದ ನನ್ನ ಯೇಸುವೇ. ಯಾರು ಅರಿಯದ ನನ್ನ ಚೆನ್ನಾಗಿ ಅರಿತು ಹುಡುಕಿ ಬಂದ ನನ್ನ ಯೇಸುವೇ. ನಿನ್ನ ಕರುಣೆಯ ಕಣ್ಗಳು ನನ್ನ ಕಂಡದರಿಂದ ಮುಗಿದೋದ ನನ್ನ ಜೀವನ ಹೊಸದಾಯಿತು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನ್ನರಿಗೆ ಬರೆದ ಪತ್ರ ಒಂಬತ್ತನೇ ಅಧ್ಯಾಯ ವಚನ ಹದಿನಾಲ್ಕರಿಂದ ಧ್ಯಾನಿಸುವ. ಹೀಗಿರಲಾಗಿ ನಾವು ಏನೆಂದು ಹೇಳೋಣ? ದೇವರಲ್ಲಿ ಅನ್ಯಾಯವಿದೆ ಎಂದು ಹೇಳೋಣವೇ? ಎಂದಿಗೂ ಅಲ್ಲ. ಹಿಂದಿನ ದಿನ ನಾವು ಧ್ಯಾನಿಸಿದೆವು, ತಾಯಿಯ ಗರ್ಭದಿಂದ ಅವಳಿ ಜವಳಿ ಮಕ್ಕಳು ರೆಬೆಕ್ಕಳ ಗರ್ಭದಿಂದ ಯಾಕೋಬ ಮತ್ತು ಏಸಾವ ಹೊರಬರುವುದಕ್ಕೆ ಮೊದಲೇ, ಅವರು ಒಳ್ಳೆಯದು ಕೆಟ್ಟದನ್ನ ತಿಳಿದುಕೊಳ್ಳುವುದಕ್ಕೆ ಮೊದಲೇ ದೇವರು ಆ ತಾಯಿಗೆ ನುಡಿಯುತ್ತಾರೆ, ದೊಡ್ಡವನು ಹಿರಿಯನು, ಹಿರಿಯವನು ಕಿರಿಯವನಿಗೆ ಸೇವೆ ಮಾಡುವನು ಎಂಬುದಾಗಿ. ಮಾತ್ರವಲ್ಲ, ನಾನು ಏಸಾವನನ್ನ ದ್ವೇಷಿಸಿದೆನು, ಯಾಕೋಬನನ್ನ ಪ್ರೀತಿಸಿದೆನು ಎಂಬುದಾಗಿ. ಆ ಅದರ ಕುರಿತು ಯಾತಕ್ಕಾಗಿ ಏಸಾವನನ್ನ ದೇವರು ದ್ವೇಷಿಸಿದರು, ಯಾಕೋಬ ದೇವರ ಪ್ರೀತಿಗೆ ಹೇಗೆ ಪಾತ್ರನಾದ ಎಂಬುದನ್ನು ನಾವು ಧ್ಯಾನಿಸಿದೆವು. ಹಾಗಾದರೆ ದೇವರ ಚಿತ್ತದಲ್ಲಿ ಅನ್ಯಾಯವಿದೆಯಾ? ದೇವರ ಚಿತ್ತ ಮೋಸಕರವಾಗಿದೆಯಾ? ನಾವ್ ಹೇಳ್ಬೋದಲ್ವಾ, ಆ ಮಗು ಹುಟ್ಟೋದಕ್ಕೆ ಮೊದಲೇ ದೇವರೇ ಹೀಗೆ ಮಾಡ್ಬಿಟ್ಟಿದ್ದಾರಲ್ಲ ಅನ್ನುವ ರೀತಿಯಲ್ಲಿ. ಅದಕ್ಕೆ ಇಲ್ಲಿ ಆ ಸಂತ ಪೌಲ ಹೇಳ್ತಾರೆ, ಎಂದಿಗೂ ಇಲ್ಲ ಮನುಜ, ದೇವರ ಚಿತ್ತದಲ್ಲಿ ದೇವರ ಯೋಜನೆಯಲ್ಲಿ ಎಂದಿಗೂ ಅನ್ಯಾಯವಿಲ್ಲ. ಏಕೆಂದರೆ ದೇವರೇ ಮೋಶೆಗೆ ಈ ರೀತಿ ಹೇಳಿದ್ದಾರೆ, ಯಾರ ಮೇಲೆ ದಯೆ ತೋರಲು ನನಗೆ ಮನಸ್ಸಿದೆಯೋ ಅವರ ಮೇಲೆ ದಯೆ ತೋರುವೆನು, ಯಾರ ಮೇಲೆ ಕನಿಕರ ತೋರಲು ನನಗೆ ಮನಸ್ಸಿದೆಯೋ ಅವರ ಮೇಲೆ ಕನಿಕರ ತೋರುವೆನು. ಮಾನವನಿಗೆ ದೇವರ ಕರುಣೆ ಅಥವಾ ದೇವರ ದಯೆ ದೊರಕಬೇಕಾದರೆ ಅದು ದೇವರಿಂದಲೇ ಅನುಗ್ರಹಿಸಲ್ಪಡುವಂಥದ್ದಾಗಿದೆ. ಅದು ದೇವರ ಚಿತ್ತ, ಅದು ದೇವರ ಇಷ್ಟ. ದೇವರು ತನಗೆ ಬೇಕಾದವರಿಗೆ ಕರುಣೆ ತೋರಿಸಲು ಅವರು ಶಕ್ತರಾಗಿದ್ದಾರೆ ಎಂಬುದಾಗಿ. ಹದಿನಾರನೇ ವಚನ, ದೇವರ ದಯೆ ದೊರಕುವುದು, the favour of god ಅಂತ ಹೇಳ್ಬೋದು. ದೇವರ ದಯೆಗೆ ಪಾತ್ರರಾಗಬೇಕು. ಆ, ಈಗ ನೋಡಿ, ದೈವಾನುಗ್ರಹ ಭರಿತಳೆ, ದೇವರ ದೇವರು ನಿನ್ನೊಟ್ಟಿಗೆ ಇದ್ದಾರೆ. ದೈವಾನುಗ್ರಹ ಅಂದರೇನು? ದೇವರ ಕೃಪೆ, ದೇವರ ದಯೆಯಿಂದ ತುಂಬಿದ ಸ್ತ್ರೀ ಮಾತೆ ಮರಿಯಮ್ಮನವರಾಗಿದ್ದರು. ಲಕ್ಷೋಪಲಕ್ಷ ಕೋಟ್ಯಾನು ಕೋಟಿ ಹೆಣ್ಣು ಮಕ್ಕಳಲ್ಲಿ ದೇವರ ವಿಶೇಷ ದಯೆಗೆ, the favour of god, ದೇವರ ವಿಶೇಷ ದಯೆಗೆ ಮಾತೆ ಮರಿಯಮ್ಮನವರು ಪಾತ್ರರಾಗಿದ್ದರು. ಕೆಲವರನ್ನ ದೇವರು ವಿಶೇಷವಾದ ಯೋಜನೆಗಾಗಿ ಆಯ್ಕೆ ಮಾಡಿಕೊಂಡಾಗ ಅವರಿಗೆ ವಿಶೇಷವಾದ ದಯೆಯನ್ನು ಸಹ ಸುರಿಸುವವರಾಗಿದ್ದಾರೆ. Praise the Lord. ದೇವರ ದಯೆ ದೊರಕುವುದು ಮಾನವನ ಇಚ್ಛೆಯಿಂದ ಅಲ್ಲ, ಅವನ ಪ್ರಯತ್ನದಿಂದಲೂ ಅಲ್ಲ, ಅದು ದೊರಕುವುದು ದೇವರ ಕರುಣೆಯಿಂದಲೇ. ದೇವರ ಕರುಣೆ, the mercy of God. Through the mercy of God we will receive the abundant favour of God. Praise the Lord. ದೇವರ ಕರುಣೆಯ ಮೂಲಕ ದೇವರ ಅಪಾರ ದಯೆಗೆ ನಾವು ಪಾತ್ರರಾಗುತ್ತೇವೆ. Praise the Lord. ಈ ರೀತಿ ದೇವರ ಅಪಾರ ದಯೆಗೆ ಪಾತ್ರರಾಗುವುದು ನಮ್ಮ ಇಚ್ಛೆಯಿಂದ ಅಲ್ಲ, ನಮ್ಮ ಪ್ರಯತ್ನದಿಂದಲೂ ಅಲ್ಲ, ಅದು ದೇವರ ಚಿತ್ತವನ್ನೇ ಅನ್ವಯಿಸುತ್ತದೆ, ಅದು ದೇವರ ಚಿತ್ತವನ್ನೇ ಆಧಾರ ಮಾಡಿಕೊಂಡಿದೆ. ಹಾಗಾದರೆ ಇತ್ತೀಚಿನ ದಿನಗಳಲ್ಲಿ, ಈ ಕೊನೆ ಕೊನೆಯ ದಿನಗಳಲ್ಲಿ ದೇವರ ದಯೆಗಾಗಿ, ದೇವರ ಕರುಣೆಗಾಗಿ ಹೆಚ್ಚು ನಾವು ಪ್ರಾರ್ಥಿಸಬೇಕಾಗಿದೆ. ಯಾರ ಮೇಲೆ ನನಗೆ ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ಕರುಣೆ ತೋರುವೆನು. ಪವಿತ್ರ ಗ್ರಂಥದಲ್ಲಿ ಫರೋಹನಿಗೆ ಹೀಗೆಂದು ಹೇಳಲಾಗಿದೆ, ನಾನು ನಿನ್ನಲ್ಲಿ ನನ್ನ ಶಕ್ತಿಯನ್ನು ಪ್ರದರ್ಶಿಸುವ ಸಲುವಾಗಿ ಹಾಗೂ ಜಗತ್ತಿನಲ್ಲೆಲ್ಲ ನನ್ನ ಹೆಸರನ್ನು ಪ್ರಖ್ಯಾತಪಡಿಸಿಕೊಳ್ಳುವ ಸಲುವಾಗಿ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸಿದೆನು. ಫರೋಹ ನಮ್ಮೆಲ್ಲರಿಗೂ ತಿಳಿದುವ ತಿಳಿದಿರುವ ಹಾಗೆ ಫರೋಹನು ಬಹಳ ಕಠಿಣ ಹೃದಯ ಉಳ್ಳವನು, ಇಸ್ರಾಯೇಲ್ ಜನಾಂಗವನ್ನ ಹಿಂಸಿಸಿದವನು. ಸರ್ವೇ ಸರ್ವಶಕ್ತನಾದ ದೇವರು ಮೋಶೆಯ ಮೂಲಕ ಹತ್ತು ಪಿಡುಗುಗಳು, ಹತ್ತು ಬಾಧೆಗಳನ್ನ ಈಜಿಪ್ಟ್ ದೇಶದ ಮೇಲೆ ಕಳುಹಿಸಿಕೊಟ್ಟರು ಸಹ ಅವನು ದೇವರಿಗೆ ಭಯಪಡದ ಕಠಿಣ ಹೃದಯ ಅವನದಾಗಿತ್ತು. ನಾವು ತಿಳ್ಕೊತೀವಿ ಫರೋಹ ತುಂಬಾ ಕಠಿಣ ವ್ಯಕ್ತಿ, ಫರೋಹ ತುಂಬಾ ಕಠಿಣ ವ್ಯಕ್ತಿ ಅಂತ. ಆದರೆ ಇಲ್ಲಿ ದೇವರು ಹೇಳ್ತಾರೆ, ನನ್ನ ಶಕ್ತಿ, ನನ್ನ ಹೆಸರು ಇಡೀ ಜಗತ್ತಿನಲ್ಲಿ ಪ್ರಸಿದ್ಧವಾಗಬೇಕೆಂದೇ ನಾನು ನಿನ್ನನ್ನ ಉನ್ನತ ಸ್ಥಾನಕ್ಕೆ ಏರಿಸಿದ್ದೇನೆ. ಆ ಈಜಿಪ್ಟ್ ದೇಶದ ಅರಸನನ್ನಾಗಿ ಫರೋಹನನ್ನ ನಾನೇ ನಿಲ್ಲಿಸಿರುವುದು, ಅವನ ಹೃದಯವನ್ನ ಕಠಿಣಪಡಿಸಿರುವುದು ನಾನೇ. ಕಾರಣ, ಅವನ ಹೃದಯ ಎಷ್ಟು ಕಠಿಣವಾಯಿತೋ ಅಷ್ಟು ದೇವರು ಇಸ್ರಾಯೇಲ್ ಜನಾಂಗದವರ ಮುಂದೆ ಈಜಿಪ್ಟ್ ದೇಶದ ಜನರೆಲ್ಲರೂ ನೋಡುವ ಹಾಗೆ ಹತ್ತು ಪಿಡುಗುಗಳನ್ನ ಮಾಡಿದರು. ಕೊನೆಗೆ ಈಜಿಪ್ಟಿನವರು ಹೇಳಿದರು, ನಿಮ್ಮೊಟ್ಟಿಗೆ ದೇವರಿದ್ದಾರೆ, ಇದು ದೇವರ ಹಸ್ತ ಮಾಡುವಂತ ಅದ್ಭುತ ಕಾರ್ಯಗಳು, ಇದನ್ನು ಎದುರಿಸಿ ನಿಲ್ಲಲು ಯಾವ ಮಂತ್ರವಾದಿಗಳಿಗೂ ಶಾಸ್ತ್ರ ಶಕುನರಿಗೂ ಸಾಧ್ಯವಿಲ್ಲ ಎಂದು ಅವರು ದೇವರ ಶಕ್ತಿ ಮಹಿಮೆಯನ್ನು ನೋಡಿ ತಮ್ಮ ಸೋಲನ್ನು ಒಪ್ಪಿಕೊಂಡು ಇಸ್ರಾಯೇಲರನ್ನ ಹೋಗಲು ಅವರು ಅನುಮತಿ ಕೊಟ್ಟರು. ಅಂದರೆ ಇಡೀ ಪ್ರಪಂಚದಲ್ಲಿ ಈಜಿಪ್ಟ್ ದೇಶದಲ್ಲಿ ಇಸ್ರಾಯೇಲರನ್ನ ಹಿಂಸಿಸುತ್ತಿದ್ದ ಅರಸನನ್ನು, ಅವನ ಜನರನ್ನು ಇಸ್ರಾಯೇಲರ ದೇವರು ಯೆಹೋವ ಸರ್ವಶಕ್ತನಾದ ದೇವರು ಇಷ್ಟು ಪಿಡುಗುಗಳನ್ನು ಕಳುಹಿಸಿ ತನ್ನ ಜನರನ್ನ ಪರಾಕ್ರಮ ಹಸ್ತದಿಂದ ಬಿಡುಗಡೆ ಮಾಡಿದ್ದಾರೆ ಎಂದು ಇಡೀ ಪ್ರಪಂಚದ ಎಲ್ಲಾ ದೇಶಗಳ ಜನರು ಮಾತನಾಡುತ್ತಿದ್ದರು. ಅದು ಹೇಗೆ ನಾವು ನೋಡ್ತೇವೆ? ಆ ಕೆಂಪು ಕಡಲನ್ನ ಇಬ್ಬಾಗ ಮಾಡಿ ತದನಂತರ ಮರುಭೂಮಿಯಲ್ಲಿ ಪ್ರಯಾಣ ಮಾಡುವಾಗ ಜೆರಿಕೋ ನಗರ ಮತ್ತೆ ಯೋರ್ದಾನ್ ನಗರ ನದಿ ಇಂತರ ಸ್ಥಳಗಳಲ್ಲಿ ಬರುವಾಗ ಅಮೋರಿಯರು, ಮೋವಾಬ್ಯರು, ಏ ಈ ಜನರೊಟ್ಟಿಗೆ ದೇವರಿದ್ದಾರೆ, ಅವರು ಇಂಥ ಅದ್ಭುತ ಕಾರ್ಯಗಳನ್ನ ಮಾಡಿ ಈಜಿಪ್ಟಿನ ಅರಸನನ್ನ ಜನರನ್ನ ಸದೆಬಡಿದು ಸಮುದ್ರದಲ್ಲಿ ಕೆಡವಿ ನಾಶ ಮಾಡಿದ್ದಾರೆ ಎಂದು ಇಸ್ರಾಯೇಲರ ಬರುವ ಬರುವಿಕೆಯನ್ನ ನೋಡಿ ಆ ದೇಶದ ಜನರು ಭಯಭ್ರಾಂತರಾಗುತ್ತಿದ್ದರು. ಜಗತ್ತಿನೆಲ್ಲೆಡೆ ಸರ್ವೇಶ್ವರನ ಶಕ್ತಿ, ಮಹಿಮೆ, ಅವರ ಅಪಾರವಾದ ಆ ಸಾಮರ್ಥ್ಯ ಪ್ರಕಟಿಸಲ್ಪಡುವಂತೆ ದೇವರೇ ಫರೋಹನಿಗೆ ಕಠಿಣ ಹೃದಯವನ್ನು ಕೊಟ್ಟು ಅವನನ್ನು ಉನ್ನತ ಸ್ಥಾನಕ್ಕೆ ಏರಿಸಿದರು. ಇವತ್ತು ನೋಡಿ, ಯೇಸುವಿನೊಟ್ಟಿಗೆ ಹನ್ನೆರಡು ಮಂದಿ ಶಿಷ್ಯರಿದ್ದರು. ಆದರೆ ಯೇಸುವಿನೊಟ್ಟಿಗೆ ಇದ್ದರೂ ಸಹ ಯೂದ ಇಸ್ಕರಿಯೋತನ ಹೃದಯ ಕಠಿಣವಾಗಿ ಮಾರ್ಪಾಡಾಯಿತು, ಸೈತಾನನಿಗೆ ವಶವಾಯಿತು. ಯಾತಕ್ಕಾಗಿ? ಯೂದ ಇಸ್ಕರಿಯೋತನನ್ನ ಯಾವ ಉದ್ದೇಶಕ್ಕಾಗಿ ದೇವರು ಸೃಷ್ಟಿ ಮಾಡಿದ್ದರು ಆ ದೇವರ ಚಿತ್ತ ಅವನ ಮೂಲಕ ನೆರವೇರಬೇಕಾಗಿತ್ತು. ಆದ ಕಾರಣ ನಾವು ದೇವರ ದಯೆಗಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಾರ್ಥನೆ ಮಾಡಬೇಕು. ಹದಿನೆಂಟನೇ ವಚನ, ದೇವರ ಇಚ್ಛೆಗೆ ಅನುಗುಣವಾಗಿ ಮಾನವರಿಗೆ ಕರುಣೆಯೂ ಲಭಿಸುತ್ತದೆ, ಕಾಠಿಣ್ಯವೂ ಲಭಿಸುತ್ತದೆ. ದೇವರ ಕರುಣೆ ಮತ್ತು ದೇವರ ಕಾಠಿಣ್ಯತೆ ಎರಡು ಮನುಷ್ಯರಲ್ಲಿ ಕಾರ್ಯ ಮಾಡುವಂತೆ ದೇವರು ಮಾಡುತ್ತಾರೆ. ಕಾರಣ ದೇವರ ಚಿತ್ತ ಈ ಲೋಕದಲ್ಲಿ ನೆರವೇರಬೇಕೆಂಬುದಕ್ಕಾಗಿ. ಅದಕ್ಕಾಗಿ ವಿಮೋಚನ ಕಾಂಡ ಒಂಬತ್ತನೇ ಅಧ್ಯಾಯ ವಚನ ಹದಿನೈದರಲ್ಲಿ ನಾವು ನೋಡುತ್ತೇವೆ, ನಾನು ಕೈಯೆತ್ತಿ ನಿನ್ನನ್ನು ನಿನ್ನ ಪ್ರಜೆಗಳನ್ನು ಅಂಟು ರೋಗದಿಂದ ಸಾಯಿಸಬಹುದಾಗಿತ್ತು, ಆಗ ನೀನು ಈವರೆಗೆ ಭೂಮಿಯಲ್ಲಿ ಇರದಂತೆ ನಾಶವಾಗಿ ಹೋಗುತ್ತಿದ್ದೆ. ಆದರೆ ನಾನು ನಿನ್ನಲ್ಲಿ ನನ್ನ ಶಕ್ತಿಯನ್ನು ತೋರಿಸಿ ನನ್ನ ಹೆಸರನ್ನು ಲೋಕದಲ್ಲೆಲ್ಲ ಪ್ರಸಿದ್ಧಪಡಿಸಬೇಕೆಂಬ ಉದ್ದೇಶದಿಂದ ನಿನ್ನನ್ನು ಸಾಯಿಸದೆ ಉಳಿಸಿದ್ದೇನೆ. ಇವತ್ತು ದೇವರು ನಮ್ಮನ್ನು ನಾಶವಾಗದೆ ಕಾಪಾಡಿದ್ದಾರೆ. ಎರಡು ಉದ್ದೇಶ, ಒಂದು ದೇವರ ದಯೆ ನಮ್ಮ ಮೂಲಕ ಈ ಲೋಕದಲ್ಲಿ ಪ್ರಕಟವಾಗಬೇಕು, ಮತ್ತೊಂದು ದೇವರ ಕಾಠಿಣ್ಯ ಕೆಲವು ಜನರ ಮೂಲಕ ಈ ಲೋಕದಲ್ಲಿ ಪ್ರಕಟವಾಗ್ತಾ ಇರುತ್ತದೆ. ಉದಾಹರಣೆಗೆ ನೋಡಿ, ಇವತ್ತು ಕ್ರೈಸ್ತರನ್ನು ಹಿಂಸಿಸಬೇಕೆಂದು ಕೆಲವು ಜನರು ಅವರ ಹೃದಯ ಕಾಠಿಣ್ಯವಾಗಿ ಮಾರ್ಪಾಡಾಗಿದೆ. ಅವರು ಕ್ರೈಸ್ತರನ್ನು ಹಿಂಸಿಸಬೇಕೆಂದು ಪಣತೊಟ್ಟು ಮಾಡುತ್ತಾ ಇರ್ತಾರೆ ಕಾರ್ಯ. ಅದರ ಮೂಲಕ ಸರ್ವಶಕ್ತನಾದ ದೇವರು ಕ್ರೈಸ್ತರೊಟ್ಟಿಗೆ ಇದ್ದಾರೆ ಎಂದು ಸಾಕ್ಷೀಕರಿಸುವಂತೆ ದೇವರು ಇನ್ನು ಮಹತ್ ಕಾರ್ಯಗಳನ್ನು ಮಾಡುತ್ತಾ ತನ್ನ ನಾಮವನ್ನ ಪ್ರಸಿದ್ಧಪಡಿಸಿಕೊಳ್ಳುತ್ತಾ ಇರುತ್ತಾರೆ. ಎಜೆಕಿಯಲ ಹದಿನಾರು ವಚನ ಆರರಲ್ಲಿ ನಾವು ಅದ್ಭುತಕರವಾದ ಒಂದು ವಾಕ್ಯವನ್ನ ನಾವು ನೋಡುತ್ತೇವೆ.
ಎಸೆಕಿಯೇಲ ಹದಿನಾರು ವಚನ ಆರು, ನಾನು ಹಾದು ಹೋಗುತ್ತಾ ನಿನ್ನ ರಕ್ತದಲ್ಲೇ ಹೊರಳಾಡುತ್ತಿದ್ದ ನಿನ್ನನ್ನು ನೋಡಿ ನೀನು ರಕ್ತದಿಂದ ಅಶುದ್ಧಳಾಗಿದ್ದರೂ ಬದುಕು ಎಂದು ಹೇಳಿದೆ. ಹೌದು, ನೀನು ರಕ್ತದ ಮಡುವಿನಲ್ಲಿದ್ದೆ, ಬದುಕು ಎಂದು ಹೇಳಿ ನಾನು ನಿನ್ನನ್ನು ಬದುಕಿಸಿದೆ. ಇವತ್ತು ದೇವರು ನಮಗೆ ಕೊಟ್ಟಿರುವಂಥ ಆಯುಷ್ಯ, ದೇವರು ಕೊಟ್ಟಿರುವ ಈ ಜೀವನ ದೇವರ ನಾಮದ ಮಹಿಮೆಗಾಗಿ ನಡೆಯಿಂದ ನುಡಿಯಿಂದ ಏನು ಮಾಡಿದರು ದೇವರ ನಾಮ ಮಹಿಮೆ ಹೊಂದಬೇಕು, ದೇವರಿಗೆ ಗೌರವ ಸಲ್ಲಿಸಬೇಕು, ದೇವರ ಹೆಸರು ಉನ್ನತ ಸ್ಥಾನದಲ್ಲಿರಬೇಕು. ನಾವು ಮಣ್ಣು ಬೂದಿಯು ಧೂಳು ಆಗಿದ್ದೇವೆ ಎಂದು ತಮ್ಮನ್ನೇ ತಾನು ತಗ್ಗಿಸಿಕೊಳ್ಳುವವರನ್ನು ದೇವರು ಸಕಾಲಕ್ಕೆ ಮೇಲೆತ್ತುತ್ತಾರೆ. ಮಾತೆ ಮರಿಯಮ್ಮನವರು, ಇಗೋ ನಾನು ನಿಮ್ಮ ದಾಸಿ, ನಿಮ್ಮ ಚಿತ್ತದಂತೆ ನನಗಾಗಲಿ ಎಂದು ಹೇಳುವಾಗ ಲೋಕದಲ್ಲಿರುವ ಜನರೆಲ್ಲರೂ ಈಕೆ ಧನ್ಯಳು ಎಂದು ಹೊಗಳುವಂತೆ ದೇವರ ಮಹಿಮೆ ಆ ಮಗಳಲ್ಲಿ, ದೇವರ ಅಪಾರವಾದ ದಯೆ ಆ ಮಗಳಲ್ಲಿ ಕಾರ್ಯ ಮಾಡಿದ್ದನ್ನು ನಾವು ನೋಡುತ್ತೇವೆ. ಒಂದು ಕ್ಷಣ ಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಮೇಲೆ, ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಯಾರ ಮೇಲೆ ನನಗೆ ದಯೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ದಯೆ ತೋರುವೆನು. ವಿಮೋಚನ ಕಾಂಡ ಮೂವತ್ಮೂರನೇ ಅಧ್ಯಾಯ ವಚನ ಹದಿನೆಂಟು ಹತ್ತೊಂಬತ್ತರಲ್ಲಿ ಮೋಶೆಯ ಮೋಶೆಗೆ ದೇವರು ನುಡಿದಂತಹ ವಚನಗಳು, ಯಾರ ಮೇಲೆ ನನಗೆ ಕರುಣೆ ತೋರಲು ಇಷ್ಟವಿದೆಯೋ ಅವರ ಮೇಲೆ ಕರುಣೆ ತೋರುವೆನು. ದೇವರ ದಯೆ, ದೇವರ ಕಾಠಿಣ್ಯ ಎರಡು ಮನುಷ್ಯನಿಗೆ ಲಭಿಸುವುದು ನಮ್ಮ ಕಾರ್ಯಗಳಿಂದಲ್ಲ, ದೇವರ ಇಚ್ಛೆಯಿಂದಲೇ. ಆದ ಕಾರಣ ಇವತ್ತು ಎಲ್ಲ ಕಠಿಣ ಪಾಪಿಗಳಿಗಾಗಿ ಪ್ರಾರ್ಥಿಸೋಣ. ಕಠಿಣವಾದ ಹೃದಯ ದೇವರ ಸಮೀಪಕ್ಕೆ ಬಾರದೇ ಇರುವ ಹಾಗೆ, ದೇವರನ್ನ ಸ್ವೀಕರಿಸದೇ ಇರುವ ಹಾಗೆ ಅವರ ಕಲ್ಲಾದ ಹೃದಯಗಳು, ಕಾಠಿಣ್ಯತೆ ಅವರಲ್ಲಿ ಕಾರ್ಯ ಮಾಡುತ್ತಿರಬಹುದು. ಆ ಜಾಗದಲ್ಲಿ ದೇವರ ಕರುಣೆ ಸುರಿಸಲ್ಪಡುವಂತೆ ಪ್ರಾರ್ಥಿಸೋಣ. ಎಲ್ಲ ಕಠಿಣ ಪಾಪಿಗಳು, ವ್ಯಭಿಚಾರದ ದುರಾತ್ಮ, ಕುಡುಕುತನ, ಮೋಸ, ವಂಚನೆ, ಕೊಲೆ, ಇನ್ನಿತರ ವಿಗ್ರಹಾರಾಧನೆ, ಸತ್ಯ ದೇವರನ್ನ ಬಿಟ್ಟು ಅಸತ್ಯದಲ್ಲಿ ಜೀವಿಸುವಂತ ಹಠಮಾರಿತನ, ಇಂಥ ಎಲ್ಲ ಕಠಿಣ ಪಾಪಿಗಳ ಮೇಲೆ ದೇವರ ಕರುಣೆ ಇಳಿದು ಬರಲಿ. ನಮ್ಮ ಮೇಲೂ ಇಡೀ ಭೂಲೋಕದ ಮೇಲೂ ಕರುಣೆ ತೋರಿರಿ ಯೇಸುವೇ ಎಂದು ತಂದೆ ದೇವರಲ್ಲಿ ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸುವ. ದೇವರ ಕರುಣೆಗಾಗಿ ಜನರು ಮೊರೆ ಇಡುವಾಗ, ದೇವರ ಕರುಣೆ ಇಳಿದು ಬಂದಾಗ ಅವರ ಕಾಠಿಣ್ಯತೆ ನೀಗಿ ಹೋಗುತ್ತದೆ. ಯೇಸು ಸ್ವಾಮಿ ಶಿಲುಬೆ ಮೇಲೆ ಜಡಿಯಲ್ಪಟ್ಟ ಸಮಯದಲ್ಲಿ ಒಳ್ಳೆಯ ಕಳ್ಳ ದೇವರ ಅನುಗ್ರಹಕ್ಕೆ, ದೇವರ ದಯೆಗೆ ಪಾತ್ರನಾಗಿದ್ದ ಕಾರಣ ಅವನು ದೈವೀಕ ಕರುಣೆಯನ್ನು ಸವಿದು ರಕ್ಷಣೆಯನ್ನು ಪಡೆದುಕೊಂಡ. ಆದರೆ ಕೆಟ್ಟ ಕಳ್ಳನ ಮೇಲೆ ದೇವರ ದಯೆ ಸುರಿಸಲ್ಪಡದೆ ಹೋದ ಕಾರಣ ಅವನ ಹೃದಯ ಕಾಠಿಣ್ಯತೆಯ ನಿಮಿತ್ತ ಅವನು ಯೇಸುವನ್ನ ಸ್ವೀಕರಿಸಲು ಸಾಧ್ಯವಾಗದೆ ಹೋಯಿತು. ಇವತ್ತು ಯೇಸುವನ್ನ ಸ್ವೀಕರಿಸಲು ಸಾಧ್ಯವಾಗದೇ ಇರುವ ಎಲ್ಲ ಪಾಪಿಗಳಿಗಾಗಿ ನಾವು ಪ್ರಾರ್ಥಿಸೋಣ. ಕಠಿಣ ಯೇಸುವನ್ನು ಅರಿಯದೇ ಇರುವುದೇ ಪಾಪ, ಯೇಸುವನ್ನ ತಿಳಿದುಕೊಳ್ಳದೇ ಇರುವುದೇ ಮರಣ.
ಸತ್ಯದೇವರಾದ ನಿಮ್ಮನ್ನು, ನೀವು ಕಳಿಸಿಕೊಟ್ಟ ಏಕೈಕ ಪುತ್ರನನ್ನು ನಾನು ಅರಿತುಕೊಳ್ಳುವುದೇ ನಿತ್ಯ ಜೀವ. ಇವತ್ತು ಯೇಸು ಗೊತ್ತಿಲ್ಲದೆ ಇರುವುದೇ ಅವರು ಮರಣದಲ್ಲಿ ಪಾಪದಲ್ಲಿದ್ದಾರೆ, ನ್ಯಾಯ ತೀರ್ಪಿಗೆ ಗುರಿಯಾಗಿದ್ದಾರೆ. ಸಂತ ಪೌಲ ಹೇಳಿದ, ಎಲ್ಲಾ ಪಾಪಿಗಳ ರಕ್ಷಣೆಗಾಗಿ ಯೇಸು ಈ ಲೋಕಕ್ಕೆ ಬಂದರು, ಅವರ ಕರುಣೆಯನ್ನು ನಾನು ಸವಿಯುವಂತೆ ಎಲ್ಲಾ ಪಾಪಿಗಳಲ್ಲಿ ದೊಡ್ಡ ಪಾಪಿ ನಾನೇ ಎಂದು ಒಪ್ಪಿಕೊಂಡ ಕಾರಣ ದೇವರ ಯಥೇಚ್ಛ ಕರುಣೆಯನ್ನು ಸವಿದ ಸಂತ ಪೌಲರ ರೀತಿಯಲ್ಲಿ ಅಪ್ಪಾಪಿತನೇ, ನಮ್ಮ ಮೇಲೂ ಎಲ್ಲ ಕಠಿಣ ಪಾಪಿಗಳ ಮೇಲೂ ಇಡೀ ಭೂಲೋಕದ ಮೇಲೂ ದೈವೀಕ ಕರುಣೆ ಯೇಸು ಕ್ರಿಸ್ತರ ಮುಖಾಂತರ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.